Hello ನನ್ನ ಪ್ರಿಯ ವೀಕ್ಷಕರೇ, welcome back to my channel. How are you friends? I hope you all doing good. Dear friends, ಇವತ್ತಿನ ಈ ವಿಡಿಯೋದಲ್ಲಿ ಬೀಟ್ರೂಟ್ನಿಂದ ನಮ್ಮ ಫೇಸ್ ವೈಟ್ನಿಂಗ್ಗೆ ಯಾವ ರೀತಿ ಮನೆಯಲ್ಲೇ ಫೇಸ್ ಸಿರಮ್ನ ಪ್ರಿಪೇರ್ ಮಾಡಬೇಕು ಎಂಬುದನ್ನು ತೋರಿಸ್ಕೊಡ್ತಾ ಇದ್ದೀನಿ. ನಿಮ್ಮ ಫೇಸ್ ಎಷ್ಟೇ ಕಪ್ಪಗಿದ್ರೂ ವಿದಿನ್ ಸೆವೆನ್ ಡೇಸಲ್ಲಿ ನಿಮಗೆ ಒಳ್ಳೆ ರಿಸಲ್ಟ್ ಸಿಗುತ್ತೆ ಫ್ರೆಂಡ್ಸ್. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ವಿಡಿಯೋಗೆ ಪ್ಲೀಸ್ ಒಂದು ಲೈಕ್ ಕೊಡೋದು ಮಾತ್ರ ಮರಿಬೇಡಿ. ಒಂದು ಬೀಟ್ರೂಟ್ನ ತಗೊಂಡು ನೀಟಾಗಿ ವಾಶ್ ಮಾಡಿಬಿಟ್ಟು ಹೊಟ್ಟೆಲ್ಲ ತೆಗೆದ್ಬಿಟ್ಟು ಈ ರೀತಿ ನೀಟಾಗಿ ತುರಿದು ತಗೊಳ್ಳಿ. ಈಗ ಸ್ಟವ್ನ ಅಂಟಿಸ್ಕೊಂಡು ಲೋ ಫ್ಲೇಮಲ್ಲಿಟ್ಟು ಸ್ಟವ್ ಮೇಲೆ ಒಂದು ಕಡಾಯಿ ಇಟ್ಕೊಳ್ಳಿ. ನಂತರ ಈ ಕಡಾಯಿಗೆ ನಾನು ಒಂದು ಇನ್ನೂರು ಎಮ್ ಎಲ್ ಅಷ್ಟು ಕೊಬ್ಬರಿ ಎಣ್ಣೆನ ಸೇರಿಸ್ತಾ ಇದ್ದೀನಿ ಫ್ರೆಂಡ್ಸ್. ನಿಮ್ಮ ವಿಶ್, ನಿಮಗೆ ಜಾಸ್ತಿ ಕ್ವಾಂಟಿಟಿ ಬೇಕಂದರೆ ಕೊಬ್ಬರಿ ಎಣ್ಣೆನ ಜಾಸ್ತಿ ಆ್ಯಡ್ ಮಾಡ್ಕೊಳ್ಳಿ. ಕೊಬ್ಬರಿ ಎಣ್ಣೆನ ಜಾಸ್ತಿ ಕಾಯಕ್ಕೆ ಬಿಡಬೇಡಿ. ತಕ್ಷಣವೇ ನೀವು ತುರಿದ್ಕೊಂಡಿರುವಂತಹ ಬೀಟ್ರೂಟ್ ತುರಿಯನ್ನು ಅದರಲ್ಲಿ ಸೇರಿಸ್ಬಿಡಿ. ಈ ಬೀಟ್ರೂಟ್ ತುರಿ ಟೆನ್ ಟು ಫಿಫ್ಟೀನ್ ಮಿನಿಟ್ಸ್ ಎಣ್ಣೆಯಲ್ಲಿ ಕುದಿಲೇಬೇಕು ಫ್ರೆಂಡ್ಸ್. ಆಗಲೇ ನಮಗೆ ಒಳ್ಳೆ ರಿಸಲ್ಟ್ ಸಿಗೋದು. ಸ್ಟವ್ನ ನಾವು ಸಿಮ್ಮಲ್ಲಿ ಇಟ್ಕೊಂಡೇ ಈ ಪ್ರಾಸೆಸ್ನೆಲ್ಲ ಕಂಪ್ಲೀಟ್ ಮಾಡ್ಕೋಬೇಕು. ಇಲ್ಲ ಅಂದರೆ ಬೀಟ್ರೂಟ್ ತುರಿ ಸೀದೋಗೋ ಸಾಧ್ಯತೆ ಇರುತ್ತೆ. ಆಗಾಗ ಮಿಡಿಲಲ್ಲಿ ಈ ರೀತಿ ಮಿಕ್ಸ್ ಮಾಡ್ಕೊತ ಮಾಡ್ಕೊತ ಕುದಿಸ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ಬೀಟ್ರೂಟ್ ಸಿರಮ್ ನಮಗೆ ರೆಡಿ ಆಗೋಯ್ತು. ನಮಗೆ ಸಿರಮ್ ಪ್ರಿಪೇರ್ ಆದಾಗ ಎಣ್ಣೆ ಕಲರ್ ಅನ್ನೋದು ಕಂಪ್ಲೀಟಾಗಿ ಗೋಲ್ಡ್ ಕಲರಲ್ಲಿರುತ್ತೆ. ಕಂಪ್ಲೀಟಾಗಿ ತಣ್ಣಗಾದ್ಮೇಲೆ ಒಂದು ಬೌಲ್ ತಗೊಂಡು ಅದರಲ್ಲಿ ಕಾಫಿ ಫಿಲ್ಟರ್ ಇಟ್ಬಿಟ್ಟು ಸಿರಮ್ನೆಲ್ಲ ನೀಟಾಗಿ ಸೋಸ್ಕೊಂಬಿಡಿ. ಈ ಸಿರಮ್ನ ನಾವು ನೈಟ್ ಟೈಮ್ ಒಂದು ಮೂವತ್ತು ದಿನ ಯೂಸ್ ಮಾಡೋದ್ರಿಂದ ನಮ್ಮ ಸ್ಕಿನ್ ಕಲರ್ ಚೇಂಜ್ ಆಗೋದು ನೀವೇ ಅಬ್ಸರ್ವ್ ಮಾಡ್ತೀರಾ ಫ್ರೆಂಡ್ಸ್. ವಿದಿನ್ ಸೆವೆನ್ ಡೇಸಲ್ಲೇ ನಮಗೆ ರಿಸಲ್ಟ್ ಸಿಗುತ್ತೆ. ಆದ್ರೂ ನಾವು ಮೂವತ್ತು ದಿನ ಹಚ್ಚೋದ್ರಿಂದ ರಿಸಲ್ಟ್ ಇನ್ನೂ ಚೆನ್ನಾಗಿರೋದ್ರ ಜೊತೆಗೆ ನಮ್ಮ ಸ್ಕಿನ್ ಕಲರ್ ಸಹ ಪರ್ಮನೆಂಟಾಗಿ ಹಾಗೇ ಇರುತ್ತೆ. ಈ ಸಿರಮನ್ನು ಬಳಸೋದ್ರಿಂದ ನಮ್ಮ ಸ್ಕಿನ್ ಕಲರ್ ಚೇಂಜ್ ಆಗೋದಷ್ಟೇ ಅಲ್ಲ ಫ್ರೆಂಡ್ಸ್, ನಮ್ಮ ಸ್ಕಿನ್ ಮೇಲೆ ಇರುವಂತಹ ಹೈಪರ್ ಪಿಗ್ಮೆಂಟೇಷನ್, ಪಿಂಪಲ್ ಮಾರ್ಕ್ಸ್ ಮತ್ತು ಸನ್ ಟ್ಯಾನ್ ಸಹ ಸಂಪೂರ್ಣವಾಗಿ ರಿಮೂವ್ ಆಗುತ್ತೆ. ಡೈಲಿ ನಾವು ಮಲಗೋಕ್ಕಿಂತ ಮುಂಚೆ ಒಂದು ಮೂರಿಂದ ನಾಲ್ಕು ಡ್ರಾಪಷ್ಟು ಈ ಸಿರಮ್ನ ತಗೊಂಡು ಫೇಸೆಲ್ಲ ನೀಟಾಗಿ ಸ್ಪ್ರೆಡ್ ಮಾಡಿ ನಂತರ ಲೈಟಾಗಿ ಮಸಾಜ್ ಮಾಡಿ. ಇಷ್ಟೇ ಫ್ರೆಂಡ್ಸ್, ನೋಡಿದ್ರಲ್ಲ ಬೀಟ್ರೂಟ್ನಿಂದ ಒಂದು ಒಳ್ಳೆ ಆರೋಗ್ಯಕರ ಸಿರಮ್ನ ಮನೆಯಲ್ಲೇ ಯಾವ ರೀತಿ ಪ್ರಿಪೇರ್ ಮಾಡ್ಬೋದು. ಸಾವಿರಾರು ಗಟ್ಟಲೆ ದುಡ್ಡು ಕೊಟ್ಟು ಆಚೆ ಕಡೆಯಿಂದ ಸಿರಮ್ ತಂದು ನಮ್ಮ ಫೇಸ್ಗೆ ಹಚ್ಚೋದ್ರ ಬದಲು ಈ ರೀತಿ ಮನೆಯಲ್ಲೇ ಸಿರಮ್ನ ಪ್ರಿಪೇರ್ ಮಾಡಿ ಹಚ್ಚೋದ್ರಿಂದ ನಮಗೆ ಯಾವುದೇ ರೀತಿಯ ಸೈಡ್ ಎಫೆಕ್ಟ್ಸ್ ಇರೋದಿಲ್ಲ. ನಮ್ಮ ಸ್ಕಿನ್ ಸಹ ತುಂಬ ಆರೋಗ್ಯವಾಗಿರುತ್ತೆ. I hope ಈ ವಿಡಿಯೋ ತಮ್ಮೆಲ್ಲರಿಗೂ ಯೂಸ್ ಆಗಿದೆ ಅನ್ಕೊತೀನಿ. ಯೂಸ್ ಆಗಿದ್ದರೆ ನಿಮ್ಮ ಫ್ರೆಂಡ್ಸ್ ಹಾಗೆ ಫ್ಯಾಮಿಲಿ ಮೆಂಬರ್ಸ್ ಜೊತೆ ಶೇರ್ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಕೊಡೋದು ಮಾತ್ರ ಮರಿಬೇಡಿ. Always keep smiling, stay healthy and stay happy. Thank you for watching and have a great day.